ದುಡ್ಡಿರೋನು ಒಂದೇ ಒಂದು ಟೈಮ್ ಸಾಯ್ತಾನೆ, ದುಡ್ಡಿಲ್ಲ ಅಂದವನು ಪಾಪ ಡೈ ಪ್ರತಿ ಸಲನೂ ಸಾಯ್ತಿರ್ತಾನೆ.
ಹ್ಞೂ ಪ್ರತಿ ಸರಿ ಹೌದು.
ಅದು ಪ್ರಾಬ್ಲಮ್ ಆಗೋದು.
ಹ್ಞೂ
ಹಾಗಾಗಿ ದುಡ್ಡನ್ನು ಕೆಟ್ಟದಾಗಿ ನೋಡಬೇಡಿ, ದುಡ್ಡು ಬಗ್ಗೆ ಒಳ್ಳೆ ಹ್ಯಾಬಿಟ್ ಇಟ್ಕೊಳ್ಳಿ, ಒಳ್ಳೆ ಮನೋಭಾವ ಇಟ್ಕೊಳ್ಳಿ.
ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ದುಡ್ಡು ಅನ್ನುವಂಥದ್ದು.
ಹ್ಞೂ
ಯಾಕಂದರೆ ಅದನ್ನು ನಾವು ಲಕ್ ಲಕ್ಷ್ಮಿ ಅಂತ ಕರಿತೀವಲ್ವ, ಅದನ್ನು ಗೌರವಿಸಬೇಕು.
ಹೌದು ಹೌದು. ಹ್ಞೂ
ಅಲ್ಲಿಂದನೇ ನಮಗೆ ಮೇಜರ್ ಮೇಜರ್ ಪಾಯಿಂಟ್ಸ್ಗಳು ಅಲ್ಲಿಂದನೇ ಸ್ಟಾರ್ಟ್ ಆಗುವಂಥದ್ದು.
ಹ್ಞೂ
ಮನುಷ್ಯ ಯಾವಾಗ ಅಪ್ಗ್ರೇಡ್ ಆಗ್ತಾ ಹೋಗ್ತಾನೆ ಆವತ್ತು ಅವನ ಇನ್ಕಮ್ ಸಹ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ. ಇದೇ ಅವನ ಸೋಲು ಕಾರಣ ಇರುತ್ತೆ. ಯಾಕಂದರೆ ಅವ್ರು ಯಾರೂ ಅಪ್ಗ್ರೇಡ್ ಆಗಲ್ಲ. ಯಾವಾಗಲೂ ಮೂರು ವಿಷಯ ಲೈಫಲ್ಲಿ ತುಂಬ ಇಂಪಾರ್ಟೆಂಟು.
ಹ್ಞೂ
ಒಂದನೇದು ಸಂಗತ್, ಎರಡನೇದು ಆದತ್, ಮೂರನೇದು ಸತ್ಸಂಗ್ ಅಂತ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ suresh shaiva ಅಂತೇಳಿ ಅವ್ರ ಬಗ್ಗೆ ಪದೇ ಪದೇ ಹೇಳಿದ್ರು ಕಡಿಮೆನೇ. ಯಾಕಂದರೆ ಸೊ ಅವರು ಫೈನಾನ್ಷಿಯಲ್ಗೆ ಸಂಬಂಧಪಟ್ಟಂತೆ ವೆಲ್ತ್ ಈ ವಿಚಾರದಲ್ಲಿ ಸಾಕಷ್ಟು ಒಂದು ಹತ್ತು ವರ್ಷದಿಂದ ಅವರು ಗೈಡ್ ಕೊಡ್ತಾ ಇದ್ದಾರೆ. ಸಾಕಷ್ಟು ಫ್ಯಾಮಿಲಿಗಳಿಗೆ ಅದು ಹೆಲ್ಪ್ ಆಗೈತೆ. ಅದು ಬಿಟ್ಟು ಕೂಡ ಸೈಕಾಲಜಿ, ಕ್ರಿಮಿ ಕ್ರಿಮಿನಾಲಜಿ ಈ ಸಬ್ಜೆಕ್ಟ್ಗಳಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಅದಲ್ಲದೆ ಹದಿಮೂರು ಪದವಿಗಳು ಬೇರೆ ಬೇರೆ ವಿಷಯಗಳಲ್ಲಿ ಅವ್ರು ಪಡೆದವ್ರೆ. ಸೊ ಈಗ ಒಂದು ಆರು ವರ್ಷದಿಂದ police Karnataka police academy, so ಇದರಲ್ಲಿ ಕೂಡ ಅವರು ಒಂದು ಟೀಚಿಂಗ್ ಕೊಡ್ತಾಯಿದ್ದಾರೆ, ಟ್ರೈನಿಂಗ್ ಕೊಡ್ತಾಯಿದ್ದಾರೆ. I A S, I P S, so ಅವ್ರಿಗೆ ಕೂಡ ಇವರು ಟೀಚಿಂಗ್ ಕೊಡ್ತಾ ಇರೋದು. ಸೊ ಇದು ಬಿಟ್ಟು ಕೂಡ ಒಂದು ಹದಿನೈದು ವರ್ಷದವರು ಈ ಒಂದು ಫೈನಾನ್ಷಿಯಲ್ ಇಂಡಸ್ಟ್ರಿ, ಸೊ ಬ್ಯಾಂಕಿಂಗ್ ಸಂಬಂಧಪಟ್ಟವು ಬೇರೆ ಬೇರೆ ಕೆಲವೊಂದಷ್ಟು ಕಂಪನಿಗಳಲ್ಲಿ ಅವ್ರು ಕೆಲಸ ಮಾಡಿರೋ ಅನುಭವ ಅವರೆಲ್ಲ ಐತೆ. ಇದುವರೆಗೂ ಒಂದು ಇಪ್ಪತ್ತೇಳು ಅವಾರ್ಡ್ಸ್ ಬಂದೈತೆ ಅವ್ರಿಗೆ. ಈಗ ಪ್ರ ಪ್ರೆಸೆಂಟ್ ಅವ್ರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಘೋಷಣೆ ಆಗೈತೆ. ಅದು ಸಿಗುತ್ತೆ ಇಷ್ಟರಲ್ಲೇ. ಸಿಕ್ಕಿದ ಮೇಲೆ ಅದನ್ನು ಹೊತ್ತು ನಮ್ಮ ವಿಡಿಯೋಗಳಲ್ಲಿ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತಿದ್ದೀವಿ. ಸೊ ಈಗ ಪ್ರೆಸೆಂಟ್ ಅವರು ದುಬೈಯಲ್ಲಿ, ನಮ್ಮ ಇಂಡಿಯಾ ಬಿಟ್ಟು ದುಬೈಯಲ್ಲಿ, ಅಬುಧಾಬಿಯಲ್ಲಿ ಅಲ್ಲೂ ಕೂಡ ಈ ಒಂದು ಫೈನಾನ್ಷಿಯಲಿ ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಟೀಚಿಂಗು, ಟ್ರೈನಿಂಗು ಸೊ ಅಲ್ಲೂ ಕೊಟ್ಟು ಕೊಡ್ತಾ ಇದ್ದಾರೆ. ಸೊ ಆಲ್ರೆಡಿ ಕೊಟ್ಟು ಬಂದಿದ್ದಾರೆ. ಸೊ ಈ ವಿಚಾರಗಳನ್ನ ನಾನು ಚಿಕ್ಕದಾಗಿ ಹೇಳ್ತಾ ಹೋಗ್ತೀನಿ ಆಗಾಗ. ಸೊ ಈ ಫೈನಾನ್ಷಿಯಲಿ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ಯಾರೆಲ್ಲ ಸೊ ಒಂದು ಸ್ಟ್ರಗಲ್ ಅನುಭವಿಸ್ತಾ ಇರೋರಿಗೆ ಒಂದು ಒಳ್ಳೆ ಮಾರ್ಗದರ್ಶನ, ಅದು ಸರಳವಾಗಿರಬೇಕು, ಈಸಿಯಾಗಿರಬೇಕು, ಮತ್ತು ಅದು ಗ್ರೋತ್ ತೊಗೊಂಬರ್ಬೇಕು ಅವ್ರ ಕುಟುಂಬಕ್ಕೆ. ಸೊ ಆ ಥರದ ವಿಚಾರಗಳನ್ನ ಅವರು ಗೈಡ್ ಮಾಡ್ತಾ ಇರೋದು. ಸೊ ಟೀಚಿಂಗು, ಕ್ಲಾಸಸ್ಸು, ಟ್ರೈನಿಂಗ್ಸು ಇವೆಲ್ಲ ಸಾಕಷ್ಟು ಅವರಲ್ಲಿ ಬೇರೆ ಬೇರೆ ಥರದ್ದು ಇದ್ದಾವೆ. ಸರ್, ನಿಮ್ಮ ವಿಚಾರಗಳು ತುಂಬ ಇದೆ, ಚಿಕ್ಕ ಚಿಕ್ಕದಾಗಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಈಗ ಮನುಷ್ಯನಿಗೆ ದುಡ್ಡು ತುಂಬ ಇಂಪಾರ್ಟೆಂಟ್ ಐತೆ. ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡು ಅವಶ್ಯಕತೆ ಐತೆ. ಸೊ ಅದರಲ್ಲಿ ಒಬ್ಬ ಮನುಷ್ಯನಿಗೆ ಒಂದು ಫೈನಾನ್ಷಿಯಲಿ ಅವನು ಒಂದು ಪ್ರಿಪೇರ್ ಆಗಿ ಒಂದು ವೆಲ್ ಸೆಟಲ್ ಆಗಬೇಕು ಅಂದರೆ ಸಾಕಷ್ಟು ಸ್ಟ್ರಗಲ್ ಅನುಭವಿಸಿರ್ತಾನೆ. ಕೆಲವೊಂದು ಸರಿ ಆಗೋದಿಲ್ಲ ಅವನ ಲೈಫ್ ಲೀಡ್ ಮಾಡೋದಕ್ಕೆ, ಎಷ್ಟೋ ಸಾಲಗಳು, ಇನ್ನೊಂದು ಫ್ಯಾಮಿಲಿಯಿಂದ ಹೊರಗಡೆ ಬರೋಕ್ಕೆ ಆಗಲ್ಲ. ಈ ಒಂದು ಬೇಸಿಕ್ ನಾರ್ಮಲ್ ಒಬ್ಬ ವ್ಯಕ್ತಿ ಫೈನಾನ್ಷಿಯಲಿ ಒಂದು ಸದೃಢ ಆಗಬೇಕಂದ್ರೆ ಒಂದು ಬೇಸಿಕ್ ಟಿಪ್ಸ್ ಏನು ಹೇಳಕ್ಕೆ ಬಯಸ್ತೀರಾ?
ಇದರಲ್ಲಿ ನಮ್ಮ ಮನಸ್ಸಿನ ಪಾತ್ರ ಬಹಳಷ್ಟಿರುತ್ತೆ.
ಹ್ಞೂ
ಎಸ್ಪೆಷಲಿ ಈಗ ನೋಡಿ, ನಮ್ಮ ಮೈಂಡ್ಗೂ ದುಡ್ಡಿಗೂ ಭಾಳ ಸಂಬಂಧ ಇದೆ. ಇದು ಯಾವಾಗಲೂ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಈಗ ನಮ್ಮ ಮೈಂಡಲ್ಲಿ, ನಮ್ಮ ಮೈಂಡ್ ಪ್ರಕಾರ ನಾನು ನಿಮ್ಗೆ ಹೇಳ್ತೀನಿ ನೋಡಿ.
ಹ್ಞೂ
ಈಗ ನೀವು ಯಾವುದಾದ್ರೂ ಒಂದು ರಿಲೇಷನ್ ಬಂದು ನಿಮಗೊಂದು ಇನ್ವಿಟೇಷನ್ ಕೊಡ್ತಾರೆ, ಅಥವಾ ಒಂದು ಫ್ರೆಂಡ್ ಸರ್ಕಲ್ ಬಂದ್ಬಿಟ್ಟು ಹೇಳ್ತಾರೆ, ನೋಡಪ್ಪ ನಾವೆಲ್ಲ ಒಂದು ಗ್ಯಾದರಿಂಗ್ ಮಾಡ್ತಾಯಿದ್ದೀವಿ, ನೀವು ಬಂದುಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಅಟೆಂಡ್ ಮಾಡೋಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹೌದು. ಸೊ ಅಟೆಂಡ್ ಮಾಡೋಕ್ಕೆ. ಹೌದು.
ಇವಾಗ ನಿಮ್ಮ ಮೈಂಡನ್ನ ನೀವು ಯೋಚನೆ ಮಾಡಿದ್ರೆ ನೀವು ಯಾರೊಬ್ಬರು ಇನ್ನೊಬ್ಬ ಫ್ರೆಂಡ್ ಒಬ್ಬರು ಸಿಗ್ತಾರೆ.
ಹ್ಞೂ
ಅವ್ರು ಸಿಕ್ಕದಾಗ ಏನನ್ಸುತ್ತೆ, ಏನಂತಾರೆ, ಏ ಅಲ್ಲಿವರೆಗೆ ಏನು ಮಾರೇ ಹೋಗೋದು, ಸೊ ಸುಮ್ಮನೆ ಮಾಡೋದಕ್ಕೆ ಕೆಲಸ ಇಲ್ಲ, ಅಲ್ಲಿವರೆಗೆಲ್ಲ ಹೋಗೋದು, ಸೊ ಹೋದರೆ ಟೈಮ್ ವೇಸ್ಟು, ಸೊ ಅಲ್ಲಿಗೆ ಹೋದರೆ ವಾಪಸ್ ಪೆಟ್ರೋಲ್ ವೇಸ್ಟು, ಸೊ ಅಲ್ಲಿಗೆ ಹೋದರೆ ಮತ್ತೆ ಆಮೇಲಿಂದ ಯಾರ್ಯಾರು ಬೇರೆಯವರೆಲ್ಲ ಸಿಗ್ತಾರೆ, ಅನಾವಶ್ಯ ಬಡ್ಜೆಟ್ ಕೌಂಟ್ ಆಗುತ್ತೆ, ಈ ಥರದ್ದೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಬಜೆಟ್ ಕೌಂಟ್ ಆಗುತ್ತೆ ಇಲ್ಲಿ.
ಇನ್ನೊಬ್ಬ ಯಾರೋ ಫ್ರೆಂಡ್ ಸಿಗ್ತಾನೆ ಅಂತ ಇಟ್ಕೊಳ್ಳಿ, ಅವನ ಜೊತೆ ಮಾತಾಡಬೇಕಾದ್ರೆ ಅವ್ನು ಹೇಳ್ತಾನೆ ಅಲ್ಲಿಗೆ ಹೋಗೋದ್ರಿಂದ ಹೊಸ ಕನೆಕ್ಷನ್ಗಳು ಬಿಲ್ಡ್ ಆಗುತ್ತೆ, ಎಗೈನ್ ಅವರೆಲ್ಲ ಫ್ಯಾಮಿಲಿ ಜೊತೆಗೆ ಬಂದಿರ್ತಾರೆ, ನಾವು ಫ್ಯಾಮಿಲಿ ಜೊತೆ ಹೋದಾಗ ಹೊಸ್ದಾಗಿ ಒಂದು ಮತ್ತೆ ಎಷ್ಟೋ ವರ್ಷಗಳಾದಮೇಲೆ ಮತ್ತೆ ಭೇಟಿ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಈ ಥರ ಪಾಸಿಟಿವಿಟಿನೂ ಬರುತ್ತೆ, ಅದೇ ಥರ ನೆಗೆಟಿವಿಟಿನೂ ಒಬ್ಬ ಫ್ರೆಂಡಿಂದ ಬರುತ್ತೆ.
ಹ್ಞೂ
ಈ ಇಬ್ಬರು ಫ್ರೆಂಡ್ಸ್ಗಳು ನಮ್ಮ ಮನಸ್ಸೊಳಗಡೆ ಇರೋರೆ.
ಹೌದು. ಹ್ಞೂ ಹ್ಞೂ
ಸೊ ಸೇಮ್ ವೇ ನೀವು ಯಾವಾಗ, ಈಗ ನಾನು ಒಂದು ನನ್ನ ಫೇವ್ರೇಟ್ ಎಕ್ಸಾಂಪಲ್ ಒಂದು ಹೇಳ್ತಾ ಇರ್ತೀನಿ. ಈಗ ನೀವು ಗೂಗಲ್ಗೆ ಹೋಗಿ
ಹ್ಞೂ
ಸಿಂಪಲ್ ಒಂದು ಹಾಲು ಅಂತ ಇಟ್ಕೊಳ್ಳೋಣ, ಏನಕ್ಕೆ ಮಿಲ್ಕು ಹೆಲ್ದಿ ಪ್ರಾಡಕ್ಟ್, ಅದು ಹೆಲ್ದಿ ಅಂತ ಹೇಳ್ಬಿಟ್ಟು ಕೊಟ್ಟರೆ ಒಂದು ನೂರು ರೀಸನ್ಸ್ ಕೊಡುತ್ತೆ.
ಹ್ಞೂ ಹ್ಞೂ ಹೌದು,
ಏನಕ್ಕೆ ಅನ್ಹೆಲ್ದಿ ಅಂತ ಕೊಟ್ರು ನೂರು ರೀಸನ್ಸ್ ಕೊಡುತ್ತೆ.
ಅದರಲ್ಲೂ ಬರುತ್ತೆ. ಹ್ಞೂ
ನಮ್ಮ ಮೈಂಡ್ ಮೈಂಡಲ್ಲೂ ಅಷ್ಟೇನೆ, ನಾನು ಯಾವ್ದಾದ್ರು ಕೆಲಸಗಳನ್ನ ಮಾಡಬೇಕು ಅಂದ್ರೂ ಅದು ನೂರು ರೀಸನ್ಸ್ಗಳನ್ನ ಕೊಡುತ್ತೆ ಏನಕ್ಕೆ ಮಾಡಬೇಕಂತ.
ಹ್ಞೂ ಹ್ಞೂ ಹ್ಞೂ
ಮಾಡಬಾರ್ದು ಅಂತಿತ್ತು ಅಂದರೆ ಏನಕ್ಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೂರು ರೀಸನ್ಸ್ಗಳನ್ನ ಕೊಡುತ್ತೆ.
ಸೊ ಎರಡೂ ಇದೆ ಇಲ್ಲಿ.
ಎರಡೂ ಇದೆ. ಸೇಮ್ ವೇ ಇದು ಎರಡು ಫ್ರೆಂಡ್ಸ್ಗಳು ನಾನು ಏನು ಹೇಳಿದೆ, ಅವರಿಬ್ಬರು ನಮ್ಮ ಒಳಗಡೆನೇ ಇದ್ದಾರೆ. ಸೊ ಸೇಮ್ ವೇ ಲೈಫಲ್ಲಿ ದುಡ್ಡಿನ ವಿಷಯದಲ್ಲೂ ಮನಸ್ಸಿನ ಪಾತ್ರ ಬಹಳಷ್ಟಿರುತ್ತೆ.
ಹ್ಞೂ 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 ಹ್ಞೂ
ಕೆಲವರು ಒಂದು ಮಾತಾಡ್ತಿರ್ತಾರಲ್ವ, ನೀವು ಅದನ್ನು ಕೇಳಿರ್ತೀರ, money ಕಾಂಟ್ ಬೈ ಹ್ಯಾಪಿನೆಸ್, ದುಡ್ಡು ಸಂತೋಷನ ತಂದ್ಕೊಡಲ್ಲ ಅಂತ.
ಹ್ಞೂ ಹೌದು, ಸಂತೋಷ ತೊಗೊಂಬರಲ್ಲ. ಹ್ಞೂ
ಬಟ್ ನಾನು ಹೇಳೋದು ಫಸ್ಟ್ ನೀವು ಮಾಡಿ, ಅದಾದಮೇಲೆ ಅದು ಹ್ಯಾಪಿನೆಸ್ ಕೊಡುತ್ತೆ ಅಲ್ವ ಅಂತ ಯೋಚನೆ ಮಾಡಿ. ಸೊ ಇದೆಲ್ಲ ಏನಂದರೆ ಫಿಲಾಸಫಿ ಮಾತಾಡೋದಕ್ಕೂ ಬಟ್ ರಿಯಾಲಿಟಿಗೂ ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ
ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ, ಅವ್ರುಗಳು ಹೇಳುವಂಥದ್ದು ಏನಂದರೆ ಎಲ್ಲರೂ ಸತ್ತೋಗ್ಬಿಡ್ತಾರೆ, ದುಡ್ಡು ತೊಗೊಂಬಿಟ್ಟು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ವಾ.
ಹ್ಞೂ ಹೌದು
ದುಡ್ಡಿರೋನು ಸಾಯ್ತಾನೆ, ದುಡ್ಡು ಇಲ್ಲದೆ ಇರೋನು ಸಾಯ್ತಾನೆ.
ಹ್ಞೂ
ಆದರೆ ದುಡ್ಡಿರೋನು ಒಂದೇ ಒಂದು ಟೈಮ್ ಸಾಯ್ತಾನೆ, ದುಡ್ಡಿಲ್ಲ ಅಂದವನು ಪಾಪ ಡೈ ಪ್ರತಿ ಸಲನೂ ಸಾಯ್ತಿರ್ತಾನೆ.
ಹ್ಞೂ ಪ್ರತಿ ಸರಿ.
ಅದು ಪ್ರಾಬ್ಲಮ್ ಆಗೋದು.
ಹೌದು. ಹ್ಞೂ
ಹಾಗಾಗಿ ದುಡ್ಡನ್ನು ಕೆಟ್ಟದಾಗಿ ನೋಡಬೇಡಿ, ದುಡ್ಡು ಬಗ್ಗೆ ಒಳ್ಳೆ ಹ್ಯಾಬಿಟ್ ಇಟ್ಕೊಳ್ಳಿ, ಒಳ್ಳೆ ಮನೋಭಾವ ಇಟ್ಕೊಳ್ಳಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ದುಡ್ಡು ಅನ್ನುವಂಥದ್ದು.
ಹ್ಞೂ ಹ್ಞೂ
ಯಾಕಂದರೆ ಅದನ್ನು ನಾವು ಲಕ್ ಲಕ್ಷ್ಮಿ ಅಂತ ಕರಿತೀವಲ್ವ, ಅದನ್ನು ಗೌರವಿಸಬೇಕು.
ಹೌದು ಹೌದು. ಹ್ಞೂ
ಅಲ್ಲಿಂದನೇ ನಮಗೆ ಮೇಜರ್ ಮೇಜರ್ ಪಾಯಿಂಟ್ಸ್ಗಳು ಅಲ್ಲಿಂದನೇ ಸ್ಟಾರ್ಟ್ ಆಗುವಂಥದ್ದು.
ಹ್ಞೂ ಪ್ರತಿ ಸರಿನಲ್ಲಿ ದುಡ್ಡಿನ ವಿಚಾರದಲ್ಲಿ ತುಂಬ ಸೋಲುಗಳಾಗ್ತವೆ. ಫೈನಾನ್ಷಿಯಲಿ ವೀಕ್ ಆಗುವಂಥದ್ದು, ಇನ್ವೆಸ್ಟ್ ಮಾಡಿ ಕಳ್ಕೊಳ್ಳೋವಂಥದ್ದು, ಲಾಸು, ಫೋ ಸೋಲು ಅಂತ ನಾವು ಕರಿಬೋದು. ಅದರಲ್ಲಿ ಏನೂ ಲಾಭ ಇಲ್ಲ. ಯಾಕೆ ಈ ಥರ ಪ್ರತಿ ಸರಿ ಕೆಲವ್ರಿಗೆ ಆಗ್ತಾ ಹೋಗುತ್ತೆ?
ಓಕೆ, ಇದನ್ನು ಆಲ್ಟರ್ನೇಟಿವ್ಲಿ ಹೇಳಬೇಕಂತ ಹೇಳಿದ್ರೆ, ಈಗ ನೋಡಿ, ಒಬ್ಬ ಮನುಷ್ಯ ಯಾರೇ ಆಗಿರಲಿ, ಅವ್ನ ಲೈಫಲ್ಲಿ ಈಗ ಒಂದು ಕಡೆ ಜಾಬ್ ಮಾಡ್ತಿರ್ತಾನೆ ಅಂತ ಇಟ್ಕೊಳ್ಳಿ.
ಹ್ಞೂ
ಅವ್ನು ಎಷ್ಟೋ ವರ್ಷ ಆದಮೇಲಿಂದನೂ ಅಯ್ಯೋ ನಾನು ಅಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು ನನಗೆ ಏನು ಗ್ರೋತ್ ಆಗಿಲ್ಲ ಗ್ರೋತ್ ಆಗಿಲ್ಲ, ನಾನು ಎಷ್ಟೋ ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದರೂ ನನಗೆ ಗ್ರೋತ್ ಆಗಿಲ್ಲ ಗ್ರೋತ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಜನಗಳು ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹೌದು.
ಇದೊಂಥರ ಕಂಪ್ಲೇಂಟ್ ಮನೋಭಾವ. ಸೊ ಬಟ್ ಪಾಪ ಅವರು ರಿಯಲಿ ಅದನ್ನು ಅನುಭವಿಸ್ತಾ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಅಟ್ the same time ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ.
ಹ್ಞೂ
ಯಾವಾಗಲಾರು ನಾವು ವೆರಿ ಬೇಸಿಕ್ ಅಂದರೆ ತುಂಬ ಬಿಗಿನಿಂಗಲ್ಲಿ ನೋಡಿದಾಗ ನನ್ನ ಹತ್ರ ಒಂದು ಲ್ಯಾಪ್ಟಾಪ್ ಇತ್ತು, ಲಿನೋವೋ ಅಂತೇಳಿ.
ಓಕೆ.
ಆ ಲ್ಯಾಪ್ಟಾಪಲ್ಲಿ ನಾನೇನಾದರೂ ಡೌನ್ಲೋಡ್ಗೆ ಹಾಕಿದ್ದಿದ್ರೆ ಆ ಡೌನ್ಲೋಡ್ಗೆ ಹಾಕಿ ನಾನು ವಾಪಸ್ ನಂದು ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದಾಗೂ ಇನ್ನೂ ಡೌನ್ಲೋಡ್ ಆಗ್ತಾನೆ ಇರ್ತಿತ್ತು, ಅಷ್ಟು ಸ್ಲೋ ಇರ್ತಾಯಿತ್ತು.
ಸೊ ಅಷ್ಟು ಸ್ಲೋ. ಓಕೆ.
ಸೊ ಅದಾದಮೇಲಿಂದ ನಾನು ಯಾವಾಗ ಅದೇ ಲ್ಯಾಪ್ಟಾಪ್ನ ಅಪ್ಗ್ರೇಡ್ ಮಾಡಿದೆ ಅಂದರೆ ಬೇರೆ ಒಂದು ಹೊಸ ಲ್ಯಾಪ್ಟಾಪ್ ಇರ್ಬೋದು ಅಥವಾ ಇರುವಂಥ ಲ್ಯಾಪ್ಟಾಪಲ್ಲೇ ಸಾಫ್ಟ್ವೇರ್ಸ್ಗಳಾಗಿರಲಿ, ಇವೆಲ್ಲ ನಾನು ಅಪ್ಗ್ರೇಡ್ ಮಾಡ್ತೀನಿ, ಆವಾಗ ಅದರ ಸ್ಪೀಡ್ ಜಾಸ್ತಿ ಆಗುತ್ತೆ.
ಅಪ್ಡೇಟ್ ಆಯಿತು. ಹಾಂ. ಹ್ಞೂ ಹ್ಞೂ
ಸೇಮ್ ವೇ ನಮ್ಮ ಲೈಫಲ್ಲೂ ಅಷ್ಟೇ, ಎಷ್ಟೋ ಜನ ಮಾಡುವಂಥ ಕೆಲಸಗಳನ್ನೇ ಮಾಡ್ಕೊಬರ್ತಿರ್ತಾರೆ, ಆದರೆ ಅವ್ರ ಜೀವನದಲ್ಲಿ ಅಪ್ಗ್ರೇಡೇ ಆಗಿರಲ್ಲ.
ಹಾಂ.
ಎಷ್ಟೋ ಜನ ಬಿಸ್ನೆಸ್ ಮಾಡ್ತಿರ್ತಾರೆ, ಆದರೆ ಇವತ್ತೆಲ್ಲ ಎ ಐಸ್ಗಳಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಎಷ್ಟೋ ಜನ ಅದನ್ನು ಅಡಾಪ್ಟೇ ಮಾಡ್ಕೊಂಡಿರೋದಿಲ್ಲ, ಎಷ್ಟೋ ಜನ ಅವ್ರ ಬಿಸ್ನೆಸ್ನ ಗ್ರೋತೇ ಮಾಡ್ಕೊಂಡಿರೋದಿಲ್ಲ.
ಹೌದು. ಹ್ಞೂ ಹ್ಞೂ
ಸೊ ತುಂಬ ಜನ ಜಾಬಲ್ಲಿ ವರ್ಷಾನುಗಟ್ಲೆಯಿಂದ ದುಡಿತಾ ಇರ್ತಾರೆ, ಬಟ್ ಅವರು ಅವರು ಅಪ್ಗ್ರೇಡ್ ಮಾಡ್ಕೊಳ್ಳೋಂಥ ಪ್ರಯತ್ನನೇ ಮಾಡೋದಿಲ್ಲ. ಎಲ್ಲಿವರೆಗೆ ಮನುಷ್ಯ ಈ ರೀತಿ ಇರ್ತಾನೆ, ಅವ್ನು ಅಪ್ಗ್ರೇಡ್ ಆಗೋದಿಲ್ಲ ಅವ್ನ ಕರೆಂಟ್ ವರ್ಷನಿಂದ, ಅಲ್ಲಿವರೆಗೂ ಆಬ್ವಿಯಸ್ಲಿ ಲೈಫ್ ಏನು ತಪ್ಪು, ಲೈಫು ಅದೇ ಥರ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ನೀವು ಲೈಫ್ನ ಯಾವ ಥರ ಟ್ರೀಟ್ ಮಾಡ್ತೀರಾ, ಲೈಫ್ ಅದೇ ಥರ ನಿಮ್ಮನ್ನು ಟ್ರೀಟ್ ಮಾಡುತ್ತೆ ಅಲ್ವಾ?
ಹ್ಞೂ ಹ್ಞೂ
ಸೇಮ್ ಥಿಂಗ್ ಇಲ್ಲೂ ಅಷ್ಟೇ. ನಾವು ವೆರಿ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೋಬೇಕಾಗಿರೋದು, ಮನುಷ್ಯ ಯಾವಾಗ ಅಪ್ಗ್ರೇಡ್ ಆಗ್ತಾ ಹೋಗ್ತಾನೆ ಆವತ್ತು ಅವನ ಇನ್ಕಮ್ ಸಹ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ. ಇದೇ ಅವನ ಸೋಲು ಕಾರಣ ಇರುತ್ತೆ. ಯಾಕಂದರೆ ಅವ್ರು ಯಾರೂ ಅಪ್ಗ್ರೇಡ್ ಆಗಲ್ಲ. ಈಗ ಯಾವುದಾದ್ರೂ ಒಂದು ನನ್ನ ಹತ್ರ ನಮ್ಮದೆಲ್ಲ ಪ್ರೋಗ್ರಾಮ್ಸ್ಗಳಾಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರಾದರೂ ಬಂದು ಕೇಳ್ತಾರೆ, ಸರ್ ನಾನು ನಿಜವಾಗ್ಲೂ ದುಡ್ಡು ಮಾಡ್ಬೇಕು ಸರ್, ನಂಗೊಂದು ಐಡಿಯಾಸ್ಗಳು ಹೇಳ್ಕೊಡಿ, ಆ ಥರ ಹೇಳ್ಬಿಟ್ಟು ನಮ್ಮ ಪ್ರೋಗ್ರಾಮ್ಸಲ್ಲಿ ಹೇಳ್ತಿರ್ತಾರೆ.
ಹ್ಞೂ
ನಾನು ಹೇಳ್ತೀನಿ, ಆಯ್ತಪ್ಪ ನೀನೇನು ಮಾಡ್ತಾಯಿದ್ದೀಯ? ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಓಕೆ, ನೀ ಏನು ಮಾಡ್ತಾಯಿದ್ದೀಯ? ಜಾಬ್ ಮಾಡ್ತಾಯಿದ್ದೀನಿ. ಇದೇ ಥರ ಕೆಟಗರಿದು ಒಂದಷ್ಟು ಜನ ಇರ್ತಾರೆ. ಅವ್ರನ್ನ ಹೇಳ್ತೀನಿ, ನೀ ಎಷ್ಟು ದುಡ್ಡು ಮಾಡ್ಬೇಕು ಅಂದ್ಕೊಂಡಿದ್ಯಪ್ಪ?
ಹ್ಞೂ
ಓ, ಅದನ್ನು ನಾನು ಯೋಚನೆ ಮಾಡಿಲ್ಲ.
ಸೊ ಪ್ಲ್ಯಾನ್ ಇಲ್ಲ.
ಸೊ ಪ್ಲ್ಯಾನೇ ಇಲ್ಲ. ಓಕೆ, ಆಮೇಲಿಂದ ಓಕೆ ನೀನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಓಕೆ ಫೈನ್, I understand, ಆಯಿತು.
ಹ್ಞೂ
ಅಪ್ರಾಕ್ಸಿಮೇಟಾಗಿ ಎಷ್ಟು ಮಾಡಬೇಕು ಅಂದ್ಕೊಂಡಿದ್ಯಾ? ಸರ್ ನಾನು ಅಟ್ಲೀಸ್ಟ್ ಅಂದರೆ ಒಂದು ಕೋಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಷ್ಟು ವರ್ಷದಲ್ಲಿ? ಅದು ಗೊತ್ತಿಲ್ಲ ಸರ್. ಆಯಿತು, ಒಂದು ಅಪ್ರಾಕ್ಸಿಮೇಟಾಗಿ ಒಂದು ಟೆನ್ ಇಯರ್ಸ್ ಒಳಗಡೆ ನಾನು ಮಾಡಬೇಕು ಸರ್ ಅದು.
ಹ್ಞೂ
ಓಕೆ, ನೀನು ಟೆನ್ ಇಯರ್ಸ್ ಒಳಗಡೆ ಮಾಡಬೇಕು ಅಂತಿತ್ತು ಅಂತ ಹೇಳಿದ್ರೆ ಅದ್ರದ್ದು ಜಸ್ಟ್ ಒಂದೇ ಒಂದು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ ತನಕ ನಿನ್ನ ಮೇಲೆ ನೀನು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದೆಯಾ ಅಂತ.
ಹ್ಞೂ ಹ್ಞೂ
then ಇಲ್ಲ ಸರ್ ನಾನು ರೆಡಿ ಇಲ್ಲ ಅಂದರೆ then ಇದನ್ನು ಮರ್ತ್ಬಿಡೋದು ನೀನು ಅಂತ. ಸೊ ಯಾವಾಗ ಮನುಷ್ಯ ಅವನ ಮೇಲೆ ಅವನು ಇನ್ವೆಸ್ಟ್ ಮಾಡ್ಕೊಳ್ಳೋಕೆ ರೆಡಿ ಇರಲ್ಲ. ಈಗ ಎಷ್ಟೋ ಜನ ಅವ್ರ ಜಾಬಲ್ಲಿ ಯಾವುದೋ ಇರ್ತಾರೆ ಅಂತ ಇಟ್ಕೊಳ್ಳಿ, ಅದ್ರ ರಿಲೇಟೆಡ್ ಫೀಲ್ಡ್ಸಲ್ಲೇ ಅವರು ಅಪ್ಗ್ರೇಡ್ ಆಗೋಕ್ಕೆ ರೆಡಿ ಇರಲ್ಲ, ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರಲ್ಲ.
ಹ್ಞೂ ಹ್ಞೂ
ಎಲ್ಲನೂ ಫ್ರೀ ಬೇಕು ಫ್ರೀ ಬೇಕು ಫ್ರೀ ಬೇಕು ಅಂತ ಕೇಳ್ತಾ ಹೋಗ್ತಿದ್ರೆ ಜನಗಳು ಅವನ್ನ ಫ್ರೀ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಞೂ ಸೊ ಇಲ್ಲಿ ಹ್ಞೂ ಪ್ರತಿಯೊಂದರಲ್ಲೂ ಅಲ್ಲಿ ಏನು ಅವಶ್ಯಕತೆ ಇರುತ್ತೆ ಅದನ್ನು ಅವನು ಅಪ್ಡೇಟ್ ಮಾಡ್ಕೊಳ್ಳೇಬೇಕು ಅವ್ರ ವ್ಯವಹಾರ ಅವ್ರ ಬಿಸ್ನೆಸ್ಸಲ್ಲಿ.
That's what happens. Yup.
So
So ಅದ್ರ ಜೊತೆಗೆ ಅಪ್ಡೇಟ್ ಅಪ್ಡೇಷನ್ ಅಂತ ಹೇಳಿದ ತಕ್ಷಣವೇ ತುಂಬ ಜನಕ್ಕೊಂದು ಕಲ್ಪನೆ ಏನಿರುತ್ತೆ ಅಂದರೆ, ನಾನು ಇರೋ ಸಿಚುವೇಶನ್ಸ್ ನನ್ ನನಗೆ ನಾನೇ ಅಪ್ಗ್ರೇಡ್ ಆಗ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು. ಹಾಗಲ್ಲ.
ಹ್ಞೂ
ಸಿ, ಪಾಯಿಂಟ್ ಏನಂತ ಹೇಳಿದ್ರೆ, ಈಗ ಅವರ ಫೀಲ್ಡಿಗೆ ಸಂಬಂಧಪಟ್ಟಂಗೆ ಅವ್ರು ಎಷ್ಟು ಅಪ್ಗ್ರೇಡ್ ಆಗ್ತಾ ಇರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ
ತುಂಬ ಜನ ಕೆಲಸನೇ ಮಾಡ್ತಿರೋದಿಲ್ಲ.
ಹ್ಞೂ
So that's where they fail also. ಅದು ಅದು ಒಂದು ಪ್ಯಾರಾಮೀಟರ್ಸ್ಗಳನ್ನು ಅವ್ರು ಯೋಚನೆ ಮಾಡಿದರು ಅಂತ ಹೇಳಿದ್ರೆ, ಅವ್ರ ಲೈಫಲ್ಲಿ ಇವಾಗ ಏನು ಮಾಡ್ತಾ ಇದ್ದಾರೋ ಆ ಇನ್ಕಮ್ ಅವ್ರಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾರು ಈಗ ನಾನು ಇನ್ನೊಂದು ಹೇಳ್ತೀನಿ ಕೇಳಿ, ಇದು ತುಂಬ ಇಂಪಾರ್ಟೆಂಟ್.
ಹ್ಞೂ
ಈಗ ತುಂಬ ಜನ ಹೇಳ್ತಾರೆ, ಅಯ್ಯೋ ನಾನು ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಬಟ್ ಏನು ನಾನು ಬೆಳೆಯೋದಕ್ಕೆ ಆಗ್ತಾಯಿಲ್ಲ, ಏನು ಮಾಡೋಕ್ಕೆ ಆಗ್ತಾಯಿಲ್ಲ.
ಹ್ಞೂ
ಸೊ ಬಟ್ ನನ್ನ ಹತ್ರ ಈಗ ತುಂಬ ಜನ ಬರ್ತಾರೆ, ನನ್ನ ಹತ್ರ ದುಡ್ಡಿದೆ, ಆದರೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಸೊ ಯಾವ ಕಡೆ ತೊಗೊಂಡೋಗ್ಬಿಟ್ಟು ಅದನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ
ಸಿ, ನಾ ಹೇಳುವಂಥದ್ದು ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದರೆ, you are not educated enough. ಆ ವಿಷಯದಲ್ಲಿ ನೀವು ಅಷ್ಟು ಎಜುಕೇಷನ್ ಇಲ್ಲ.
ಹ್ಞೂ ಹ್ಞೂ
ಎರಡನೇದು, ನಿಮ್ಗೆ ಯಾರೊಬ್ಬರು ಮೆಂಟರ್ ಇರಬೇಕಾಗಿತ್ತು ಲೈಫಲ್ಲಿ, ಆ ಮೆಂಟರ್ಸ್ ಇಲ್ಲ.
ಓಕೆ.
ಸೊ ಯಾವಾಗ ಮೆಂಟರ್ಸ್ಗಳಿರೋದಿಲ್ಲ, ಯಾವಾಗ ಗೈಡೆನ್ಸ್ ಇರೋದಿಲ್ಲ, ಆ ಸಮಯದಲ್ಲಿ ಆ ಮನುಷ್ಯ ಅವನ ಲೈಫಲ್ಲಿ ಏನೇ ಇನ್ವೆಸ್ಟ್ ಮಾಡಬೇಕಂತಾಗಿರಲಿ, ಆ ಇನ್ವೆಸ್ಟ್ಮೆಂಟನ್ನು ತಪ್ಪಾಗಿ ಮಾಡಿರ್ತಾನೆ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಅನ್ಎಜುಕೇಟೆಡ್ ಥರ. ಅಂದರೆ ನಾನು ಹೇಳ್ತಾ ಇರೋದು ಎಜುಕೇಷನ್ ಅಂದರೆ ಡಿಗ್ರಿ ಅಲ್ಲ, ಎಜುಕೇಷನ್ ಅಂತ ಹೇಳಿದ್ರೆ ಫಿನಾನ್ಷಿಯಲ್ ಎಜುಕೇಷನ್.
ಹ್ಞೂ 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 ಓಕೆ.
ಅದಿಲ್ಲದೇ ಅವನ ಮೈಂಡ್ ಸೆಟನ್ನು ಅರ್ಥ ಮಾಡ್ಕೊಳ್ದೆ, ಹೈಯರ್ ಪವರ್ನ ಬಿಲೀವ್ ಮಾಡ್ದೇನೆ ಅವನು ಇಷ್ಟ ಬಂದಾಗ ಅವ್ನು ಮಾಡ್ತಾನೆ ಅಂತ ಹೇಳಿದ್ರೆ, it is the recipe for failure.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವನು ಅವನ ಅವನತಿ ಅಲ್ಲೇ ಅವ್ನು ತಂದ್ಕೊಂಡಾಗೆ ಲೆಕ್ಕ.
ಸೊ ಇಲ್ಲಿ development ಇರೋದಿಲ್ಲ ಅವರು. ಸೊ ಕೆಲವರಿಗೆ ಪದೇ ಪದೇ ಏನೋ ಒಂದು ಮಾಡೋಕ್ಕೆ ಹೋಗ್ತಾರೆ, ಏನೋ ಒಂದು ಸಾಧನೆ, ಒಂದು ಅಚೀವ್ಮೆಂಟು, ಏನೋ ಇನ್ವೆಸ್ಟ್ ಮಾಡ್ತಾರೆ, ಬಟ್ ಎಲ್ಲ ಕೆಲಸಗಳಲ್ಲೂ ಸೇಮ್ ಪ್ರಾಬ್ಲಮ್ಸು, ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ.
ಖಂಡಿತವಾಗ್ಲೂ. ಹ್ಞೂ
ಸೊ ಪ ಪ್ರತಿ ಸರಿನೂ ಅದನ್ನು ಅವರು ಫೇಸ್ ಮಾಡ್ತಾನೆ ಬರ್ತಾರೆ. ಅಲ್ಲಿ ಅವರು ಕೆಲವೊಂದು ಸರಿ ಸಕ್ಸಸ್ ಆಗ್ಬೋದು, ಫೇಲ್ಯೂರ್ ಆಗ್ಬೋದು. ಈ ಥರ ಸೇಮ್ ಪದೇ ಪದೇ ಒಂದೇ ಥರದ ಸಮಸ್ಯೆಗಳು ಏನಕ್ಕೆ ಎದುರಾಗ್ತವೆ, ಅದಕ್ಕೆ ಪರಿಹಾರ ಏನಿರುತ್ತೆ?
ಇದು ತುಂಬ ಸಮಯ, ಇದು ತುಂಬ ವಿಷಯಗಳಲ್ಲಿ ಆಗ್ತಾ ಇರುತ್ತೆ.
ಹ್ಞೂ
ಯಾಕಂತ ಹೇಳಿದ್ರೆ ನೋಡಿ, this called repeating patterns ಅಂತ.
ಹ್ಞೂ
ಅಂದರೆ ಈಗ ನನ್ನ ಹತ್ರ ಒಂದು ಕೇಸ್ ಬಂದಿತ್ತು. ಓಕೆ, ಅವ್ರು ಏನಂತ ಹೇಳಿದ್ರೆ, ಒಂದು ಲೋನ್ ಮಾಡಿದ್ದಾರೆ, ಆ ಲೋನ್ ತೀರ್ಸೋಕ್ಕೆ ಇನ್ನೊಂದು ಲೋನ್ ಮಾಡಿದ್ದಾರೆ, ಆ ಲೋನ್ ತೀರ್ಸೋಕ್ಕೆ ಇನ್ನೊಂದು ಲೋನ್ ಮಾಡಿದ್ದಾರೆ, ಆ ಲೋನ್ ತೀರ್ಸೋಕ್ಕೆ ಇನ್ನೊಂದು.
<laughs> ಸೇಮ್
ಸಿ, ಅದೇ ಥರ ಮಾಡಿ ಮಾಡಿ ಆ ಟ್ರ್ಯಾಪಿಗೆ ಸಿಗಾಕೊಬಿಡ್ತಾರೆ ಅವರು.
ಹ್ಞೂ
ಸೇಮ್ ವೇ ಈಗ ಒಂದು ಮದುವೆ ಆಗ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಓಕೆ, ಅವ್ನು ಸರಿ ಇಲ್ಲ ಅಥವಾ ಅವಳು ಸರಿ ಇಲ್ಲ ಅಂತ ಬಿಡ್ತಾರೆ.
ಹ್ಞೂ
ಮತ್ತಿನ್ನೊಂದು ಮದುವೆ ಆಗ್ತಾರೆ, ಎಗೈನ್ ಅವ್ನು ಸರಿ ಇಲ್ಲ ಇವಳು ಸರಿ ಇಲ್ಲ ಅಂತ ಬಿಟ್ಟು ಬಿಡ್ತಾರೆ. ಸೊ ಅದೇ ಥರ ಎಷ್ಟು ಟೈಮ್ ಚೇಂಜ್ ಮಾಡ್ತೀರಿ?
ಹ್ಞೂ
So these are all called repeating patterns. So ಯಾವಾಗ ಮನುಷ್ಯ ಈ ಸುಳಿನಲ್ಲಿ ಇರ್ತಾನೆ, ಅವ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದೇ ಸುಳಿನಲ್ಲಿ ಸುತ್ತಾ ಇರ್ತಾನೆ.
okay.
ಈಗ ಯಾವ್ದಾದ್ರು ಒಂದು ಸರ್ಕಲಲ್ಲಿ ಸಿಗಾಕೊಬಿಟ್ಟು ಸುತ್ತಾ ಇದ್ದರೆ ನೀವು ಮುಂದಿನ ರೋಡ್ಗೆ ಹೋಗೋದಕ್ಕಾಗಲ್ಲ.
ಹ್ಞೂ ಹ್ಞೂ ಸೊ ಅಲ್ಲೇ ಸುತ್ತಿಕ್ತೀವಿ.
ಆಗ ಈ ರಿಪೀಟಿಂಗ್ ಪ್ಯಾಟರ್ನ್ಸ್ಗಳನ್ನ ಅರ್ಥ ಮಾಡ್ಕೋಬೇಕು. ಇನ್ಫ್ಯಾಕ್ಟ್ ನಮ್ಮದು ಪ್ರೋಗ್ರಾಮ್ಸ್ಗಳಲ್ಲಿ we help people ನಿಮ್ಮ ರಿಪೀಟಿಂಗ್ ಪ್ಯಾಟರ್ನ್ಸ್ಗಳನ್ನು ಯಾವ ಥರ ಬ್ರೇಕ್ ಮಾಡಬೇಕು ಅನ್ನೋಂಥದ್ದನ್ನು ಐಡಿಯಾಸ್ಗಳನ್ನ, ಸ್ಟ್ರಾಟಜೀಸ್ಗಳನ್ನ ಹೇಳ್ಕೊಡ್ತೀವಿ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ.
ಹ್ಞೂ ಹ್ಞೂ
ಅವ್ರಿಗೆ ಆ್ಯಕ್ಷನ್ ತೊಗೊಂಡು ಅವ್ರು ಮಾಡಬೇಕು. ಸೊ ಆ ಥರ ಗ್ರೂಪ್ ಗ್ರೂಪ್ಗಳಿರುತ್ತೆ, ಆ ಗ್ರೂಪ್ಸ್ಗಳಲ್ಲೆಲ್ಲ ಮಾಡಿಸ್ತೀವಿ ಇನ್ಫ್ಯಾಕ್ಟ್.
ಹ್ಞೂ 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 ಹ್ಞೂ
ಸೊ ತುಂಬ ಜನ ಅದರಿಂದ ಆಚೆ ಬಂದಿದ್ದಾರೆ ರಿಪೀಟಿಂಗ್ ಪ್ಯಾಟರ್ನ್ಸ್ಗಳಿಂದ ಅವ್ರ ಲೈಫಲ್ಲಿ.
ಓಕೆ.
ಯಾಕಂತ ಹೇಳಿದ್ರೆ ನೀವು ಒಂದೇ ಸಮಸ್ಯೆನಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ದರೆ ಮುಂದುವರಿಯೋದು ಯಾವಾಗ?
ಬೇಕು.
ಅಲ್ವಾ?
ಹೌದು.
ಸೊ ಹಾಗಾಗಿ it's very important. ಪ್ರತಿಯೊಬ್ಬ ಮನುಷ್ಯನೂ ಅವ್ನು ಬೆಳಿಬೇಕು ಅಂತ ಅಂದ್ಕೊಂಡಿದ್ರೆ ಫಸ್ಟು ಅವ್ನ ಪ್ಯಾಟರ್ನ್ಸ್ಗಳನ್ನ ಅರ್ಥ ಮಾಡ್ಕೋಬೇಕು. ಅದ್ರ ಬೇಸ್ ಮೇಲಿಂದ ಅವ್ನ ಲೈಫಲ್ಲಿ ಅವ್ನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಸೊ ಕೆಲವು ಸರಿ ನಾವು ಮಾಡೋ ಕೆಲಸಗಳಿಂದ ನಾವು ಅಭಿವೃದ್ಧಿ ಆಗಲೇಬೇಕು ಅನ್ನಂಗಿದ್ರೆ ಮನುಷ್ಯ, ಸೊ ಅವನ್ನ ಬೇಸಿಕ್ ನೀವು ಅಬ್ಸರ್ವ್ ಮಾಡಿರೋದು, ನೀವು ಕೊಡೋ ಸಜೆಷನ್ಸು ಕೆಲವರಿಗೆ ಅದು ಹೆಲ್ಪ್ ಆಗಿ ಅವ್ರು ಆಲ್ರೆಡಿ ಸೊ ಝೀರೋ ಲೆವೆಲಿಂದ ಅವರು ಟಾಪ್ಗೆ ಹೋಗಿ ಬೆಳೆದಿದ್ದಾರೆ. ಆ ಒಂದು ಕಾನ್ಸೆಪ್ಟಲ್ಲಿ ನೀವು ಯೋಚನೆ ಮಾಡಿದಾಗ ನಮ್ಮ ವೀಕ್ಷಕರಿಗಾಗ್ಬೋದು, ಪಬ್ಲಿಕ್ಕಿಗೆ, ಪ್ರತಿಯೊಬ್ಬರು ಆರ್ಥಿಕವಾಗಿ ಸಬ್ ಅಂದರೆ ಸಮೃದ್ಧಿ ಆಗಬೇಕು, ಬೆಳವಣಿಗೆ ಆಗಬೇಕು ಅಂದರೆ ಏನು ಟಿಪ್ಸ್ ಕೊಡ್ತೀರಾ?
ಸಿ, ಯಾವಾಗಲೂ ಮೂರು ವಿಷಯ ಲೈಫಲ್ಲಿ ತುಂಬ ಇಂಪಾರ್ಟೆಂಟು.
ಹ್ಞೂ
ಒಂದನೇದು ಸಂಗತ್, ಎರಡನೇದು ಆದತ್, ಮೂರನೇದು ಸತ್ಸಂಗ್ ಅಂತ.
ಹ್ಞೂ ಹ್ಞೂ
ಸಂಗತ್ ಅಂತ ಹೇಳಿದ್ರೆ ಯಾರ ಸಹವಾಸದಲ್ಲಿದ್ದೀರಾ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ.
ಓಕೆ.
ಆದತ್ ಅಂತ ಹೇಳಿದ್ರೆ ಹ್ಯಾಬಿಟ್ಸ್, ಏನೇನು ಹ್ಯಾಬಿಟ್ಸ್ಗಳಿದೆ ಅವನಿಗೆ ಅನ್ನೋಂಥದ್ದು ಮ್ಯಾಟ್ರ್ ಆಗಿರುತ್ತೆ.
ಹಾಂ, ಓಕೆ. ಹ್ಞೂ
ಮೂರನೇದು ಸತ್ಸಂಗ್, ಅವನು ಎಷ್ಟು ಜನಗಳ ಗುಂಪುಗಳಲ್ಲಿ ಅವನು ಯಾವಾಗಲೂ ಇರ್ತಾನೆ ಅನ್ನೋದು ಮ್ಯಾಟ್ರ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸಂಗತ್ ಅಂತ ಹೇಳಿದ್ರೆ ಯಾರು ಒಬ್ಬ ಪರ್ಟಿಕ್ಯುಲರ್ ಪರ್ಸನು. ಈಗ ಒಬ್ಬ ಸ್ಮೋಕ್ ಮಾಡೋನ್ಗೆ ಯಾರು ಫ್ರೆಂಡ್ಸ್ ಇರ್ತಾರೆ?
ಹ್ಞೂ ನೆಕ್ಸ್ಟ್ ಇನ್ನೊಬ್ಬ ಸ್ಮೋಕ್ ಮಾಡೋನೆ.
ಅವ್ನು ಬೆಂಕಿ ಹಚ್ಕೊಡ್ತಾನೆ ಅವನಿಗೆ.
<laughs> ಸೊ ಅದೇ ಟ್ರ್ಯಾಕಲ್ಲಿ ಮತ್ತೊಬ್ಬ ಕುಡ್ಕನೆ.
ಒಬ್ಬ ಕುಡಿಯೋನ್ಗೆ ಯಾರು ಫ್ರೆಂಡ್ಸ್ ಇರ್ತಾನೆ? ನೀರು ಹಾಕ್ಕೊಡ್ತಾನೆ ಅವನಿಗೆ ಅಲ್ವಾ?
ಹೌದು ಹೌದು.
So that's how people are. ಅಂದರೆ ನಮ್ಮ ಸರೌಂಡಿಂಗಲ್ಲಿ ಸಿಗೋದು ನಾವು ಯಾರು ಅದೇ ಥರ ಅಲ್ವಾ?
ಹ್ಞೂ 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 ಹ್ಞೂ
ಸೊ ಇದನ್ನು ಸಂಗತ್ ಅಂತ ಹೇಳ್ತೀವಿ. ಯಾರಾದರೂ ನೀವು ಫಿನಾನ್ಷಿಯಲ್ ಆಗಿ ಟ್ರಬಲಲ್ಲಿದ್ದಾರೆ ಅಂತ ಹೇಳಿದ್ರೆ, ಅಥವಾ ನಾನು ಯಾಕಂದರೆ ಮೂರು ಥರ ಲೋನ್ಸ್ಗಳನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ.
ಹೌದು.
ಒಂದು loan against property, site loan ಮತ್ತು ಕನ್ಸ್ಟ್ರಕ್ಷನ್ ಲೋನು.
ಹ್ಞೂ ಹ್ಞೂ
ಸೊ ಇದಿಷ್ಟನ್ನು ಹ್ಯಾಂಡಲ್ ಮಾಡ್ತೀನಿ. ಅಂದರೆ ಇನ್ ಕೇಸ್ ಅದೇನೋ ಲೋನ್ಸ್ಗಳಿತ್ತು ಅಂದರೆ I help people to save lakhs and lakhs of rupees, ಲಕ್ಷಾಂತರ ರೂಪಾಯಿ ಸೇವ್ ಮಾಡ್ಕೊಡ್ತೀನಿ ಅಂತೇಳಿ.
ಹಾಂ.
ಸೊ ಪ್ರಾಬ್ಲಮ್ ಏನಂದರೆ, ಇವತ್ತು ಯಾರಿಗಾದ್ರೂ ಒಬ್ರಿಗೆ ಸಾಲ ಇದೆ ಅಂತ ಇಟ್ಕೊಳ್ಳಿ, ಅವ್ನ ಫ್ರೆಂಡ್ಸ್ಗಳೆಲ್ಲ ಹೆಂಗಿರ್ತಾರೆ ಗೊತ್ತಾ?
ಹ್ಞೂ ಹ್ಞೂ
ಅವರು ಮೋರ್ ಆರ್ಲೆಸ್ ಅಷ್ಟೇ ಸಾಲ ಮಾಡ್ಕೊಂಡಿರೋರು ಇರ್ತಾರೆ.
<laughs>
ಇನ್ನೊಂದು ಹ್ಯಾಬಿಟ್ಸ್.
ಹ್ಞೂ
ಹ್ಯಾಬಿಟ್ಸ್ ಅಂತ ಹೇಳಿದ್ರೆ ಅವ್ನು ಬೆಳಗ್ಗೆ ಇದ್ದಾಗಿಂದ ಸಾಯಂಕಾಲದವ್ರಿಗೆ ಅವ್ನ ದುಡ್ಡನ್ನ ಎಲ್ಲಿ ಸ್ಪೆಂಡ್ ಮಾಡ್ತಾನೆ ಅನ್ನೋದು ಅವ್ನ ಹ್ಯಾಬಿಟ್ ಆಗಿರುತ್ತೆ.
ಓಕೆ. ಹ್ಞೂ
ಸೊ ಹಾಗಾಗಿ ದೊಡ್ಡವ್ರೊಂದು ಮಾತು ಹೇಳ್ತಾರೆ, you tell me where do you spend your money, I tell you what are your values ಅಂತ.
ಹ್ಞೂ ಹ್ಞೂ ಹ್ಞೂ
ನಿನ್ನ ವ್ಯಾಲ್ಯೂಸ್ಗಳೇನು ಲೈಫಲ್ಲಿ ಅಂತ ಹೇಳೋದು ಗೊತ್ತಾಗೋದು ಯಾವಾಗ ಅಂದರೆ ನೀ ಎಲ್ಲೆಲ್ಲಿ ದುಡ್ಡು ಸ್ಪೆಂಡ್ ಮಾಡ್ತಾ ಇದೀಯಾ ಅಂತ ಹೇಳಿ ಹೇಳ್ತಾರೆ.
ಹ್ಞೂ
ಮೂರನೇ ಸತ್ಸಂಗ ಅಂತ ಹೇಳಿದ್ರೆ, ಸತ್ಸಂಗ ಅಂತ ಹೇಳಿದ್ರೆ ಭಜನ್ ಮಾಡೋದಂತ ಅಷ್ಟೇ ಅಲ್ಲ ಅದರ ಅರ್ಥ.
ಹ್ಞೂ ಹ್ಞೂ
ಸತ್ಸಂಗ ಅಂತ ಹೇಳಿದ್ರೆ ನೀವು ಯಾರ ಜೊತೆ ಕೂರ್ತೀರಾ, ನೀವು ಗಾಸಿಪರ್ಸ್ಗಳ ಜೊತೆ ಕೂರ್ತೀರಾ. ಈಗ ತುಂಬ ಜನ ಏನಂತ ಹೇಳಿದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಈಗ ತುಂಬ ಕಡೆಗಳಲ್ಲಿ ಕಾಮೆಂಟ್ಸ್ಗಳು ಮಾಡಿರ್ತಾರೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಒಬ್ಬ ನೆಗೆಟಿವ್ ಮೈಂಡ್ಸೆಟ್ ಇರೋನು ಇರ್ತಾನೆ ಅಂತ ಇಟ್ಕೊಳ್ಳೋಣ, ಅವನು ಅಷ್ಟು ಜನದಲ್ಲಿ ಎಲ್ಲ ಪಾಸಿಟಿವ್ ಕಾಮೆಂಟ್ಸ್ ಇರುತ್ತೆ ಅಂತ ಇಟ್ಕೊಳ್ಳಿ, ಎಲ್ಲೋ ಒಂದು ನೆಗೆಟಿವ್ ಕಾಮೆಂಟ್ ಇರುತ್ತೆ, ಆ ಕಾಮೆಂಟ್ ಒಳಗಡೆ ಹೋಗ್ಬಿಟ್ಟು ಅವ್ನು ಹುಡ್ಕೊಂಡು ಮಾಡಿರ್ತಾನೆ.
ಹ್ಞೂ ಹೌದು ಹೌದು. <laughs>
ಅಂದರೆ ಅವನ ಸತ್ಸಂಗು ಅದೇ ಥರ ಬೆಳೀತಾ ಇರುತ್ತೆ.
ಹ್ಞೂ
ಪಾಸಿಟಿವ್ ಪೀಪಲ್ ಇರೋರು ಪಾಸಿಟಿವೇ ಮಾಡ್ತಿರ್ತಾರೆ.
ಹ್ಞೂ
ಸೊ ಏನಂದರೆ ಪ್ರತಿಯೊಬ್ಬರೂ ಅವರ ಮನಸ್ಥಿತಿನ ವ್ಯಕ್ತಪಡಿಸ್ತಾ ಇರ್ತಾರೆ ಅಷ್ಟೇ.
ಹೌದು ಹೌದು.
ಸೇಮ್ ಥಿಂಗ್ ಇಲ್ಲೂ ಅಷ್ಟೇನೆ, ಲೈಫಲ್ಲಿ ಏನಾದ್ರು ಬೆಳಿಲೇಬೇಕು ಅಂತ ನಿರ್ಧಾರ ಮಾಡಿದರೆ ಈ ಮೂರು ವಿಷಯಗಳನ್ನು ಚೆನ್ನಾಗಿ ನೆನ್ಪಿಟ್ಕೋಬೇಕು.
ಹ್ಞೂ ಹ್ಞೂ
ಸಂಗತ್, ಆದತ್, ಸತ್ಸಂಗ್.
ಹ್ಞೂ
ಮೂರು ವಿಷಯ ಚೆನ್ನಾಗಿ ನೆನಪಿತ್ತು, ಮೂರು ವಿಷಯನ ಚೆನ್ನಾಗಿ ಪಾಲನೆ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಒನ್ ಹಂಡ್ರೆಡ್ ಪರ್ಸೆಂಟ್ ಅವ್ರ ಲೈಫಲ್ಲಿ ಬೆಳೀತಾರೆ. ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಹ್ಞೂ ಹ್ಞೂ
ಒಂದು ಅಕ್ಕಿ ಅಂತ ಇಟ್ಕೊಳ್ಳೋಣ, ಇದು ನನ್ನ ಫೇವ್ರೇಟ್ ಎಕ್ಸಾಂಪಲ್.
ಹ್ಞೂ
ಸೊ ಈ ಅಕ್ಕಿನ ನೀವು ಅರಿಶಿನದ ಜೊತೆ ಮಿಕ್ಸ್ ಮಾಡಿದ್ರೆ ಏನಾಗುತ್ತದು?
ಸೊ ಯೆಲ್ಲೋ ಕಲರ್ ಬರ್ತದೆ, ಅಕ್ಷತೆ ಕಾಳಾಯಿತು.
ಎಸ್, ಅಕ್ಷತೆ ಆಯಿತು.
ಹೌದು.
ಅದೇನೇ ನೀವೇನಾದರೂ ಎಳ್ಳು ಜೊತೆ ಮಿಕ್ಸ್ ಮಾಡಿದ್ರೆ ಪಿಂಡ ಪ್ರದಾನಕ್ಕೆ ಇಡ್ತೀವಿ ಅಲ್ವಾ?
ಸೊ ಅದು ಕೂಡ ಹಾಂ ಹಾಂ ಹೌದು ಹೌದು ಪಿತೃ
ಅದು ಅದಕ್ಕೋಸ್ಕರ ತರ್ಪಣಕ್ಕೋಸ್ಕರ ಇಡ್ತೀವಿ. ಅದೇ ಅಕ್ಕಿಗೆ ನೀರು ಹಾಕಿದ್ರೆ ಅನ್ನ ಆಗುತ್ತೆ, ಅದೇ ಅಕ್ಕಿಗೆ ಬೆಲ್ಲ ಹಾಕಿದ್ರೆ ಪಾಯಸ ಆಗುತ್ತೆ, ಬೆಲ್ಲದನ್ನ ಆಗುತ್ತೆ ಅಥವಾ ಪಾಯಸ ಆಗುತ್ತೆ ಅಲ್ವಾ?
ಹಾಂ ಅದು ಅನ್ನ ಆಗ್ಬಿಡುತ್ತೆ, ಬೆಲ್ದನ್ನ ಆಯಿತು, ಪಾಯಸನೂ ಆಯಿತು. ಹೌದು ಹೌದು.
ಸೊ ಅಕ್ಕಿ ಒಂದೇ, ಬಟ್ ಅದು ಯಾವುದ್ರ ಜೊತೆ ಸಂಘ ಮಾಡ್ತು ಅನ್ನೋದ್ರ ಮೇಲೆ ಆ ಥರ ಕನ್ವರ್ಟ್ ಆಗುತ್ತೆ.
ಸೊ ಹತ್ತು ಕಡೆ ಅದು ಕನ್ವರ್ಟ್ ಆಯಿತು.
ಸೇಮ್ ಥಿಂಗ್ ಲೈಫಲ್ಲೂ ಅಷ್ಟೇ, ನಾವು ಯಾರ ಸಾಹವಾಸದಲ್ಲಿ ಇರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫು ಬೆಳೆಯುತ್ತಾ ಅಥವಾ ನಿಂತೋಗುತ್ತಾ ಅಂತಿರುತ್ತೆ.
ಹ್ಞೂ
ಇನ್ಫ್ಯಾಕ್ಟ್ ನಮ್ಮದೆಲ್ಲ ಕಮ್ಯುನಿಟೀಸ್ ಅಂದರೆ ಇಲ್ಲಿ ನನ್ನ ಜೊತೆ ಇರುವಂಥ ಪೀಪಲ್ಗಳೆಲ್ಲರೂ ಹೈ ವೈಬ್ರೇಷನಲ್ಲಿ ಇರ್ತಾರೆ.
ಹ್ಞೂ
ಅಂದರೆ ಅವ್ರ ಲೈಫಲ್ಲಿ ಏನಾದ್ರು ಮಾಡಬೇಕು, ಸಾಧನೆ ಮಾಡಬೇಕು, ಅದೇ ಥರ ಇರ್ತಾರೆ. ನೀವು ಯಾವಾಗ ಅವ್ರ ಜೊತೆಗೆ ಇರ್ತೀರಿ ಆ ಸಮಯದಲ್ಲಿ ನಿಮಗೂ ಹಂಗೆ ಅನ್ನಿಸ್ತಾ ಇರುತ್ತೆ ಈಗ ಅಲ್ವಾ?
ಹ್ಞೂ ಹ್ಞೂ ಅದನ್ನೇ ನಾವು ಮಾಡೋಕ್ಕೆ ಅವ್ರ ಥರ ನಾನು ಆಗಬೇಕು, ಆ ದಾರಿಯಲ್ಲೇ ಹೋಗ್ತೀವಿ.
ಆ್ಯಬ್ಸಲ್ಯೂಟ್ಲಿ ಅಲ್ವಾ? ಸೊ ಅದನ್ನು ಪೀರ್ ಪ್ರೆಷರ್ ಅಂತ ಕರೀತಾರೆ.
ಹೌದು.
ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಹ್ಞೂ
ನಮ್ಮ ಸೆಷನ್ಸ್ಗಳಲ್ಲಿ ಗ್ರೂಪ್ಸ್ಗಳಿರುತ್ತೆ.
ಹ್ಞೂ
ಅದರಲ್ಲಿ ಈಗ ಯಾರೋ ಒಬ್ಬರು ನಾವೊಂದು ಆ್ಯಕ್ಟಿವಿಟಿ ಕೊಟ್ಟಿರ್ತೀನಿ, ಒಬ್ಬರು ಅಯ್ಯೋ ಯಾವನ್ ಮಾಡ್ತಾನೆ ಹೋಗಪ್ಪ ಅಂತ ಹೇಳ್ಬಿಟ್ಟು ಮಲ್ಕೊಂಡಿರ್ತಾನೆ ಅಂತ ಇಟ್ಕೊಳ್ಳಿ. ಒಂದಷ್ಟು ಜನ ಎಲ್ಲ ಫುಲ್ಲು ಸ್ಟಾರ್ಟ್ ಮಾಡಿದ್ರು ಪೋಸ್ಟ್ ಮಾಡೋದು, because ಗ್ರೂಪಲ್ಲಿ ಪೋಸ್ಟ್ ಮಾಡ್ಬೇಕು ಅದನ್ನು.
ಹಾಂ
ನಮ್ಮ ಇದರಲ್ಲಿ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಎಲ್ಲ ಡನ್ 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 ಅಂತ ಮೆಸೇಜ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ಇವ್ನು ನೋಡ್ತಾನೆ, ಇದೇನು ಇಷ್ಟೊಂದು ಜನ ಮಾಡ್ತಾ ಇದ್ದಾರಲ್ಲ, ತಡಿ ನಾನು ಮಾಡೋಣ ಅಂತ ಬಿಟ್ಟಿದ್ಬಿಟ್ಟು ಮಾಡ್ತಾನೆ.
ಹ್ಞೂ ಹ್ಞೂ
So that's how mind drives. ಹಾಗಾಗಿ ನಿಮ್ಮ ಸರೌಂಡಿಂಗ್ ಹೇಗಿದೆ, ಯಾರ ಜೊತೆ ಇದ್ದೀರಾ ಅನ್ನುವಂಥದ್ದು ತುಂಬ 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 ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ಇಲ್ಲಿ ಸಂಘ ಸೇರಿ ಸನ್ಯಾಸಿ ಕೆಟ್ಟ ಅನ್ನೋದು ಹಳೆ ಗಾದೆ, ಬಟ್ ಇಲ್ಲಿ ಯಾವ ಸಂಘ ನಾವು ಸೇರ್ತೀವೋ ಅದ್ರ ಮೇಲೆ ನಮ್ಮ ಜೀವನ ಡಿಪೆಂಡ್ ಆಗುತ್ತೆ.
ಆ್ಯಬ್ಸಲ್ಯೂಟ್ಲಿ.
ಸೊ ಇದು ಬಿಟ್ಟು ಕೂಡ ಸರ್, ಈಗ ಸುಮಾರು ಜನ ಏನೋ ಒಂದು ಸಾಧನೆ ಮಾಡಬೇಕು ಅಂತೇಳಿ ಸಾಕಷ್ಟು ಒಲವಿಟ್ಕೊಂಡೇ ಮಾಡ್ತಾರೆ. ಸೊ ಅವ್ರಿಗೆ ಕೆಲವೊಂದು ರೀತಿ ಅವರ ಮಾಡ್ಕೊಳ್ಳೋ ಮಿಸ್ಟೇಕ್ಸು ಏನೋ ಗೊತ್ತಿಲ್ಲ, ಅವರಲ್ಲಿ ಫೇಲ್ಯೂರ್ಗಳಾಗ್ತಾ ಇರುತ್ತೆ. ಒಂದು ಸಾಧನೆ, ಒಂದು ಗೋರಿ ಗುರಿ, ಒಂದು ಗೋಲ್ ಆದಮೇಲೆ ಸೊ ಅವನು ಅಚೀವ್ ಮಾಡಬೇಕಂದ್ರೆ ಅವನು ಯಾವೆಲ್ಲ ಒಂದು ಕಂಡೀಷನ್ಸ್ನ, ಯಾವೆಲ್ಲ ಒಂದು ಇವುಗಳನ್ನ ಅವನು ಫಾಲೋ ಮಾಡ್ಕೊಂಡು ಹೋದರೆ ಅವನು ಹೇಮ್ ಏನಿದೆ ಗುರಿ ಅದು ತಲುಪ್ತಾನೆ.
ಸಿ, ಇದೊಂದು ಒಳ್ಳೆ ಕ್ವಶನ್ ಇದು. ಆ್ಯಕ್ಚುಲಿ ನೋಡಿ, ಇಡೀ ಭವನನೇ ಬೀಳಬೇಕಾದ್ರೆ ದ್ವಾರಪಾಲಕ ಬರೀ ನಾನು ದ್ವಾರ ಮಾತ್ರ ಕಾಪಾಡ್ತೀನಿ ಅನ್ನೋಕ್ಕಾಗಲ್ಲ ಅಲ್ವಾ?
ಹ್ಞೂ ಹೌದು.
ಸೊ ಸೇಮ್ ವೇ ಇಡೀ ಲೈಫೇ ಪ್ರಾಬ್ಲಮ್ ಆಗಬೇಕಾದ್ರೆ ಅವ್ನ ಲೈಫ್ದು ಯಾವುದೋ ಒಂದು ಏರಿಯಾ ಮಾತ್ರ ನಾನು ಸರಿ ಮಾಡ್ಕೋತೀನಿ ಅಂತ ಹೇಳೋದಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಸೋಸಿಯೇಟ್ ಆಗಿರುವಂಥದ್ದು ಬೇರೆ ಏನೋ ಒಂದಿರುತ್ತೆ,
ಸೊ ಎಕ್ಸ್ಟ್ರಾ ಪಿಲ್ಲರ್ಸ್ ಇರಬೇಕು.
ಏನೋ ಇರುತ್ತೆ. ಸೊ ಅದನ್ನು ಯಾವಾಗ ಅವನು ಐಡೆಂಟಿಫೈ ಮಾಡ್ದೇನೆ, ಅಲ್ಲಿ ಹೋಗ್ದೇನೆ, ಅವನು ಆ ಬೇರೆ ವಿಷಯಗಳನ್ನು ಪ್ರಾಬ್ಲಮ್ನ ಸರಿ ಮಾಡ್ಕೊಳ್ಳೋದೇನೆ, ಆದರೆ ಅದಕ್ಕೆ ರೂಟ್ ಇರುತ್ತೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್, ಯಾರೊಬ್ಬ ಪದೇ ಪದೇ ಫೇಲ್ ಆಗ್ತಾ ಇರ್ತಾನೆ ಅಂತ ಇಟ್ಕೊಳ್ಳೋಣ, ಅಥವಾ ಯಾರೋ ಒಬ್ಬರ ಹತ್ರ ದುಡ್ಡಿದೆ ಬಟ್ ಅವ್ನಿಗೆ ಇನ್ವೆಸ್ಟ್ ಮಾಡೋಕ್ಕೆ ಗೊತ್ತಾಗ್ತಾರಲ್ಲ ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಅದು one of the problem. But ಯಾಕೆ ಗೊತ್ತಾಗ್ತಾ ಇಲ್ಲ ಅನ್ನೋದು ರೂಟ್ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ.
ಅಂದರೆ ಯಾಕೆ ಗೊತ್ತಾಗ್ತಾ ಇಲ್ಲ ಅವನು ಅದನ್ನು ಯೋಚನೆ ಮಾಡಬೇಕು. ಅಂದರೆ ನನಗೆ ಮೋಸ್ಟ್ಲಿ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಸೊ ನಾಲೆಡ್ಜ್ ಇಲ್ಲ ಅಂದರೆ ಏನು ಮಾಡಬೇಕು?
ಹ್ಞೂ
ಒಳ್ಳೆ ಮೆಂಟರ್ಸ್ಗಳ ಹತ್ರ ಹೋಗಬೇಕು, ಅಥವಾ ನನಗೆ ಯಾರು ಗೈಡ್ ಮಾಡ್ತಾರೆ ಅವ್ರ ಹತ್ರ ಹೋಗಬೇಕು.
ಹ್ಞೂ
ಸೊ ಈ ಪ್ರಕಾರವಾಗಿ ಯೋಚನೆ ಮಾಡಿ ಹೋದಾಗ್ಲೇ ಮನುಷ್ಯ ಅಲ್ಲಿ ಅವನಿಗೆ ಏನು ಆಗಬೇಕೋ ಅದ್ರ ರೂಟಿಂದ ಸರಿ ಮಾಡಿದಾಗ ಮಾತ್ರ ಫ್ರೂಟ್ ಸರಿ ಹೋಗುತ್ತೆ.
ಹ್ಞೂ ಹೌದು.
ಇದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವೊಂದು ರೋಸ್ ಗಿಡ ಬೆಳೆಸ್ಬೇಕಂತ ಹೇಳಿದಾಗ ನೀವು ಅದಕ್ಕೆ ಹೇಳೋಕ್ಕಾಗಲ್ಲ, ನಂಗೆ ಇಷ್ಟೇ ಡಯಾಮೀಟರ್ ಇರಬೇಕು, ಇಷ್ಟೇ ಕಲರಿಂಗ್ ಬರಬೇಕು, ಹಿಂಗಿಂಗೆ ಪ್ಯಾಟರ್ನ್ಸ್ಗಳು ಪೆಟಲ್ಸ್ಗಳಿರಬೇಕು ಅಂತ ಬಿಟ್ಟು ಹೇಳೋಕ್ಕಾಗಲ್ಲ.
ಹೌದು.
ಬಟ್ ನೀವೇನು ಮಾಡ್ಬೋದು ಹೇಳಿ?
ಸೊ ನೀರು ಹಾಕಿ ಗೊಬ್ಬರ ಹಾಕ್ಬೋದು, ಅದು ಬೆಳೆಯೋಕೆ ಅದನ್ನು ಬಿಟ್ಟುಬಿಡ್ಬೇಕು.
ಕರೆಕ್ಟ್, ಅಷ್ಟೇ ಅಲ್ವಾ?
ಹೌದು
ಸೇಮ್ ವೇ ಅಂದರೆ ರೂಟ್ ಮೇಲೆ ಮಾತ್ರ ನಮ್ಮ ಕಂಟ್ರೋಲ್ ಇರೋದು, ಫ್ರೂಟ್ ಮೇಲಲ್ಲ.
ಹೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ನೀವು ಯಾವಾಗಲೂ ಮಾಡುವಂಥ ಕೆಲಸದ ರೂಟ್ ಮೇಲೆ ಅಬ್ಸರ್ವ್ ಮಾಡ್ತಾ ಹೋಗಿ, ಅಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ, not on the fruit.
ಹ್ಞೂ So ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರೋದು ಅಲ್ಲಿ ಬಂದಾಗ ಅದು ಸಕ್ಸಸ್ ಆಗುತ್ತೆ ಮನುಷ್ಯನಿಗೆ.
ಅದು ಒಂದು ಹೌದು. ಜೊತೆಗೆ ರೂಟ್ ಮೇಲೆ ವರ್ಕ್ ಮಾಡುವಂಥದ್ದು ಇಂಪಾರ್ಟೆಂಟು, ಸ್ಟ್ರಾಂಗ್ ಆಗಿರುತ್ತೆ ಅಬ್ಸಲ್ಯೂಟ್ಲಿ.
ಸೊ ಅದು ಯಾವತ್ತೂ ಸ್ಟ್ರಾಂಗ್ ಆಗಿರುತ್ತೆ, ಅದು ಒಣಗೋದಿಲ್ಲ, ಅದು ಭದ್ರವಾಗುತ್ತೆ.
ಜೊತೆಗೆ ಏನಂದರೆ ಅವನು ಫ್ರೂಟ್ ಮೇಲೆ ಕಂಟ್ರೋಲ್ ಇಲ್ಲ, ಅವ್ನಿಗಿರೋದು ರೂಟ್ ಮೇಲೆ ಕಂಟ್ರೋಲ್.
ಸೊ ಫಲ ಸಿಕ್ಕೇ ಸಿಗುತ್ತೆ. ಹಾಂ ಹೌದು.
ಅಂದ್ರೆ ಅರ್ಥ ಏನು, ನಮಗೆ ಯಾವುದ್ರ ಮೇಲೆ ಕಂಟ್ರೋಲ್ ಇದೆ ಅದನ್ನು ಮಾಡಬೇಕು ಹೊರತು ಯಾವುದ್ರ ಮೇಲೆ ಕಂಟ್ರೋಲ್ ಇಲ್ಲ ಅದನ್ನು ಮಾಡೋಕೆ ಹೋದಾಗಲೇ ಫೇಲ್ ಆಗೋದು.
ಹ್ಞೂ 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 ಸೊ ಇದು ತುಂಬ ಮಿಸ್ಟೇಕ್ಸ್ ಇದೆ ಪಬ್ಲಿಕ್.
ಅಬ್ಸಲ್ಯೂಟ್ಲಿ. ಯಪ್.
ಸೂಪರ್ ಸರ್, ಸಾಕಷ್ಟು ವಿಚಾರಗಳು ನೀವು ತಿಳಿಸ್ತಾ ಇದ್ದೀರಾ. ಅದರಲ್ಲೂ ಕೂಡ ಸೊ ವೀಕ್ಷಕರೇ, suresh shaiva ಅಂತೇಳಿ, ಸೊ ಅವ್ರ ಬಗ್ಗೆ ನಾನು ಚಿಕ್ಕದಾಗಿ ಒಂದೊಂದು ಸಣ್ಣ ಸಣ್ಣ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ಸೊ ಈಗ ಪ್ರೆಸೆಂಟ್ ಅವರು ದುಬೈಯಲ್ಲಿ ಕೂಡ ಅಬುಧಾಬಿಯಲ್ಲಿ ಹೋಗಿ ಒಂದಷ್ಟು ಕ್ಲಾಸ್ ಫೈನಾನ್ಷಿಯಲಿ ಯಾವ ರೀತಿ ಇಂಪ್ರೂವ್ ಆಗಬೇಕು, ಮನುಷ್ಯನಿಗೆ ದುಡ್ಡು ಎಷ್ಟು ಮುಖ್ಯ, ಯಾವ ರೀತಿ ಅದನ್ನು ನಾವು ಸಂಪಾದನೆ ಮಾಡಬೇಕು, ಯಾವ ರೀತಿ ಅದನ್ನು ನಿರ್ವಹಿಸಬೇಕು, ಯಾವೆಲ್ಲ ಸಮಸ್ಯೆಗಳನ್ನ ಯಾವ ರೀತಿ ಹ್ಯಾಂಡಲ್ ಮಾಡಿಕೊಂಡ್ರೆ ಜೀವನ ಒಂದು ಸಕ್ಸಸ್ ಜೀವನ ನೋಡ್ಬೋದು ಎಲ್ಲರೂ. ಸೊ ಈ ಒಂದು ವಿಚಾರಕ್ಕೆ ಅವ್ರನ್ನ ಸ್ಪೆಷಲ್ ಗೆಸ್ಟಾಗಿ ಕರೆಸಿ ಒಂದು ಅವ್ರ ಕಡೆಯಿಂದ ಟೀಚಿಂಗ್ ಮಾಡಿಸಿದ್ದಾರೆ. ಸೊ ಅದು ನಮ್ಮ ಒಂದು, ಅಂದರೆ ನಾವು ಅವ್ರ ಜೊತೇಲಿದ್ದೀವಿ, ನಮ್ಮ ಚಾನಲ್ ಅವ್ರು ಇದ್ದಾರೆ, ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಸೊ ಆ ಥರ ಒಂದು ಟ್ಯಾಲೆಂಟೆಡ್ ಪರ್ಸನು ನಮ್ಮ ಜೊತೇಲಿರೋದ್ರಿಂದ. ಸೊ ಇದಲ್ಲದೆ I A S, I P S ಇಂಥವ್ರಿಗೆ ಸಾಕಷ್ಟು ಕೋಚಿಂಗ್ ಕ್ಲಾಸಸ್ ಮಾಡಿದ್ದಾರೆ. ಪೊಲೀಸು ಅಂದರೆ ಕರ್ನಾಟಕ ಪೊಲೀಸ್ ಅಕಾಡೆಮಿ, ಸೊ ಇದರಲ್ಲಿ ಕೂಡ ಅವ್ರದ್ದು ಸ್ಪೆಷಲ್ ಕ್ಲಾಸಸ್ಸು, ಅವ್ರ ಟ್ರೈನಿಂಗ್ ಇದ್ದಾವೆ, ಅವ್ರ ಕೋರ್ಸ್ಗಳು ಕೊಡ್ತಾ ಇದ್ದಾರೆ. ಸೊ ಫೈನಾನ್ಷಿಯಲಿ ಯಾರಿಗೆಲ್ಲ ತೊಂದರೆ ಇದೆ, ಸೊ ಅಂಥವ್ರು ಸೊ ಇಂಥವ್ರ ಹತ್ರ ಒಂದು ಸಜೆಷನ್ ತೊಗೊಂಡಾಗ ಸೊ ಅವರು ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಅದು ಬಿಟ್ಟು ಕೂಡ ಸೈಟ್ ಸಂಬಂಧಪಟ್ಟಂತೆ ಸೈಟಿಂಗ್ ಸೈಟ್ದು ಲೋನ್ಸು, ಅದಾದಮೇಲೆ ಹೌಸಿಂಗ್ ಲೋನ್ಸು, ಅದು ಅದು ಬಿಟ್ಟು ಸೊ ಲೋನಲ್ಲಿ ಏನಾದರೂ ತೊಂದರೆ, ಅದು ಬೇರೆ ಥರದ್ದು ಏನಾದರೂ ಪ್ರಾಪರ್ಟಿಯಲ್ಲಾಗಿರೋ ಸಮಸ್ಯೆಗಳಿದ್ದರೆ ಅವುಗಳನ್ನು ಕೂಡ ಅವರು ಕ್ಲಾರಿಟಿ ತೊಗೊಂಡು ಅದನ್ನು ಕ್ಲಿಯರ್ ಮಾಡಿ ಸೊ ಏನೆಲ್ಲ ಒಂದು ಬೆಸ್ಟ್ ಸಜೆಷನ್ ಕೊಡ್ಬೋದು ಅದನ್ನು ಕೊಡ್ತಾ ಬಂದಿದ್ದಾರೆ. ಸಾಕಷ್ಟು ಜನಕ್ಕೆ ಅದು ಹೆಲ್ಪ್ ಆಗೈತೆ. ಸೊ ಸಾಧ್ಯವಾದರೆ ತಮ್ಗೆ ಯಾರಿಗಾದರೂ ಈ ಥರದ್ದು ಒಂದು ರಿಸ್ಕಲ್ಲಿ ಸಿಕ್ಕಾಕೊಂಡಿರೋರು ಸೊ suresh shaiva ಅವ್ರದ್ದು ಒಂದು ಗೈಡ್ ತೊಗೋಬೋದು. ಅವರು ಆನೆಸ್ಟಾಗಿ ಅದನ್ನು ಅವರು ಅಂದರೆ development ಆಗಲೇಬೇಕು, ಆ ರೀತಿಯೇ ಅವರು ಸಜೆಷನ್ ಕೊಡ್ತಾರೆ. ಸೊ ಇದು ಹೆಲ್ಪ್ ಆಗ್ಬೋದು ಸಾಕಷ್ಟು ಜನಕ್ಕೆ ಅಂತ ನಾವು ಭಾವಿಸ್ತೀವಿ. ಸೊ ಇನ್ನಷ್ಟು ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.